ಗೃಹಲಕ್ಷ್ಮಿ ಯೋಜನೆಯಿಂದ ಭರ್ಜರಿಯಾಗಿರುವಂಥ ಗುಡ್ ನ್ಯೂಸ್ ಬಂತು ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯಿಂದ ಬಂದಂಥ ಭರ್ಜರಿ ಗುಡ್ ನ್ಯೂಸ್ ಏನು ಖಂಡಿತವಾಗ್ಲೂ ತಿಳಿಸ್ಕೊಡ್ತಾ ಹೋಗ್ತೀವಿ ಸ್ನೇಹಿತರೆ. ಎಲ್ಲರೂ ಕೂಡ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿದವರು ಎಲ್ರಿಗೂ ಕೂಡ ಇಲ್ಲಿ ನನ್ನ ತುಂಬ ಹೃದಯದ ಧನ್ಯವಾದಗಳಂತ ಹೇಳ್ತಾ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಹಾಗಾದರೆ ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ. ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದೀರಾ, ಸರ್ ನಮಗೆ ಇಲ್ಲಿ ಹಣ ಬರ್ತಾ ಇಲ್ಲ, ದಯವಿಟ್ಟು ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಇಲ್ಲಿ ನಮಗೆ ನಿಂತೋಗಿದೆ, ನಮ್ಗೆ ಹಣನೇ ಬರ್ತಾ ಇಲ್ಲ ಫಸ್ಟ್ ಆಫ್ ಆಲ್ ಹೇಳಬೇಕಂತಂದರೆ. ಹಾಗಾಗಿ ನಮಗೆ ತಿಳಿಸ್ಕೊಡಿ ಖಂಡಿತವಾಗ್ಲೂ ನಮ್ಗೆ ಯಾಕೆ ಹಣ ಬರ್ತಾ ಇಲ್ಲ, ಇಲ್ಲಿ ಮೇಯ್ನ್ ಇಲ್ಲಿ ಏನಾಗ್ತಾ ಇದೆ, ಯಾಕೆ ಹಣ ಬರ್ತಾ ಇಲ್ಲ, ದಯವಿಟ್ಟು ನಮಗೆ ಇಲ್ಲಿ ನೀವು ರೀಸನನ್ನು ತಿಳಿಸ್ಕೊಡಿ, ಏನಾಗಿದೆ ಅದನ್ನು ಹೇಳಿ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ಕೊಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಇಲ್ಲಿ ಅವರು ಕೇಳುವಂಥದ್ದು ತಪ್ಪಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಅವರ ಕ್ಯೂರಿಯಾಸಿಟಿ ಮೇಲೆ ಅದು ಏನು ಅವರಿಗೆ ಒಬ್ಬೊಬ್ಬರಿಗೆ ಏನು ಒಂದೊಂದು ಏನು ಕ್ಯೂರಿಯಾಸಿಟಿ ಇರುತ್ತೆ, ಹಾಗಾಗಿ ಅವ್ರು ಕೇಳ್ತಾ ಇರುವಂಥದ್ದು ಖಂಡಿತವಾಗ್ಲೂ ನಾನು ಒಪ್ಕೊಳ್ತೀನಿ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಕೇಳೋದೇ ಇಲ್ಲ, ಕೆಲವ್ರು ಕೇಳ್ತಿರೋ ಅದಕ್ಕೂ ನಮ್ಗೆ ಖುಷಿ ಆಗುವಂಥದ್ದು. ಹಾಗಾಗಿ ಖಂಡಿತವಾಗ್ಲೂ ಕೇಳಬೇಕು, ಯಾರನ್ನು ಕೇಳಬಾರ್ದು ಅಂತ ಯಾವತ್ತೂ ಹೇಳಬಾರ್ದು. ಯಾಕಪ್ಪ ಅಂತಂದರೆ ಎಲ್ರಿಗೂ ಕೂಡ ಇಲ್ಲಿ ಏನು ಕೇಳುವಂಥ ಅಧಿಕಾರ ಇರುವಂಥದ್ದು, ಹಾಗಾಗಿ ಎಲ್ಲರೂ ಕೂಡ ಕೇಳ್ತಾ ಇರುವಂಥದ್ದು. ಖಂಡಿತವಾಗ್ಲೂ ನೀವು ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಗೃಹಜ್ಯೋತಿ ಯೋಜನೆ ಹಣ ಆಗಿರ್ಬೋದು, ಪ್ರತಿಯೊಂದು ಯೋಜನೆಯ ಹಣನೂ ಕೂಡ ಇಲ್ಲಿ ನೀವೆಲ್ಲರೂ ಕೂಡ ಪಡ್ಕೊಳ್ಬೋದು. ಇಲ್ಲಿ ನಾನು ನಿಮಗೆ ಒಂದು ವಿಷಯವನ್ನು ಹೇಳ್ತೀನಿ, ಅವ್ರಿಗೆ ಮಾತ್ರ ಹಣ ಬರುತ್ತೆ ನೋವೇ. ಇಲ್ಲಿ ಕರ್ನಾಟಕದ ಪ್ರತಿಯೊಂದು ಮಹಿಳೆಯರಿಗೂ ಹಣ ಬರುತ್ತೆ, ಗೃಹಲಕ್ಷ್ಮಿ ಯೋಜನೆಯಿಂದ ಒಬ್ಬೊಬ್ಬರಿಗೆ ಹಣ ಬರುತ್ತೆ, ಅದೆಲ್ಲ ಏನಿಲ್ಲ. ಖಂಡಿತವಾಗ್ಲೂ ಯಾರೂ ಕೂಡ ಆ ರೀತಿ ಥಿಂಕ್ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಇಲ್ಲಿ ಕರ್ನಾಟಕದ ಪ್ರತಿಯೊಂದು ಏನು ಮಹಿಳೆಯರಿಗೂ ಹಣ ಬರುತ್ತೆ, ಇಲ್ಲಿ ಎಲ್ರಿಗೂ ಕೂಡ ಇಲ್ಲಿ ಕರ್ನಾಟಕದ ಪ್ರತಿಯೊಂದು ಯೋಜನೆಯ ಮಹಿಳೆಯರಿಗೂ ಹಣ ಬರುತ್ತೆ. ಇಲ್ಲಿ ಆ ಮಹಿಳೆಯರಿಗೆ ಮಾತ್ರ ಹಣ, ಅವ್ರಿಗೆ ಮಾತ್ರ ಹಣ, ಇವ್ರಿಗೆ ಮಾತ್ರ ಹಣ, ನೋ ವೇ, ಆ ರೀತಿ ಸೀನೇ ಇಲ್ಲ ಸ್ನೇಹಿತರೆ. ನಾನು ನಿಮ್ಗೆ ಫಸ್ಟ್ ಆಫ್ ಆಲ್ ಇದನ್ನು ಒಂದು ತಿಳಿಸ್ಕೊಡ್ತೀನಿ, ಎಲ್ರಿಗೂ ಕೂಡ ಇಲ್ಲಿ ಈ ಒಂದು ಯೋಜನೆಯಿಂದ ಹಣ ಬರುತ್ತೆ. ಇಲ್ಲಿ ಏನಿಲ್ಲ ಅಂತಂದ್ರೂ ಕೂಡ ತುಂಬ ಅಂದ್ರೆ ತುಂಬ ಜನ ಇಲ್ಲಿ ಕೇಳ್ತಿರುವಂಥದ್ದು ನಮ್ಗೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ. ಏನು ಕೂಡ ಚಿಂತೆ ಮಾಡ್ಲಿಕ್ಕೆ ಹೋಗ್ಬಿಡಿ. ಈ ಒಂದು ಯೋಜನೆಯಿಂದ ಫಸ್ಟ್ ಆಫ್ ಆಲ್ ನಾನು ನಿಮ್ಗೆ ಹೇಳ್ತೀನಿ, ಇಲ್ಲಿ ತುಂಬ ಅಂದ್ರೆ ತುಂಬ ಜನರಿಗೆ ಹಣ ಬರಬೇಕು ಹೌದು. ಆದರೆ ಇಲ್ಲಿ ಎಲ್ಲರೂ ಕೂಡ ಕೇಳ್ತಿರುವಂಥದ್ದು ಏನಪ್ಪ ಅಂತಂದರೆ, ಇಲ್ಲಿ ನಮ್ಗೆ ಹಣ ಬರೋದಿಲ್ವಾ ಇನ್ಮೇಲೆ, ಯಾಕೆ ಹಾಗೆ ಅಂದರೆ ಯಾಕೆ ಆ ರೀತಿ ನೀವೆಲ್ಲ ಥಿಂಕ್ ಮಾಡ್ತೀರ ಅಂತ ನನಗೆ ಗೊತ್ತಾಗೋದಿಲ್ಲ. ಯಾಕಪ್ಪ ಅಂತಂದರೆ ನಿಮ್ಗೆ ಹಣ ಬರೋದಿಲ್ಲ ಅಂತ ಯಾರು ಹೇಳಿರುವಂಥದ್ದು? ಕೆಲವ್ರದ್ದು ಕಮೆಂಟ್ ನೋಡಿದರೆ ಕೆಲವ್ರು ಹೇಳುವಂಥದ್ದು ಸಿಂಪಲ್ ಆಗಿರುತ್ತೆ, ಸರ್ ನಮಗೆ ನೆಕ್ಸ್ಟ್ ವಾರದಿಂದ ಹಣ ಬರೋದಿಲ್ವಾ, ಯಾಕೆ ನಿಮಗೆ ನೀವೇ ಕ್ರಿಯೇಟ್ ಮಾಡ್ಕೊಳ್ತೀರಾ ಹಣ ಬರೋದಿಲ್ಲ ಹಣ ಬರೋದಿಲ್ಲ ಅಂತ ನಿಮಗೆ ನೀವೇ ಯಾಕೆ ಕ್ರಿಯೇಟ್ ಮಾಡ್ಕೊಳ್ತೀರಾ ಅಂತ ನಾನು ಕೇಳುವಂಥದ್ದು. ಖಂಡಿತವಾಗ್ಲೂ ಸಿಂಪಲ್ ಆಗಿ ನಾನು ಕೇಳುವಂಥದ್ದು ಇಷ್ಟೇ, ನಾನು ಖಂಡಿತವಾಗ್ಲೂ ಇಷ್ಟೇ ಕೇಳುವಂಥದ್ದು. ಯಾಕಪ್ಪ ಅಂತಂದರೆ ನಿಮಗೆ ನೀವೇ ಯಾಕೆ ಕ್ರಿಯೇಟನ್ನು ಮಾಡ್ಕೊಳ್ತೀರಾ, ಒಂದೊಂದು ವಿಷಯವನ್ನು ನಿಮಗೆ ನೀವೇ ಕ್ರಿಯೇಟ್ ಮಾಡ್ಕೊಳ್ಳಿ ದಯವಿಟ್ಟು ಹೋಗ್ಬಿಡಿ. ಯಾಕಪ್ಪ ಅಂತಂದರೆ ಇಲ್ಲಿ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಇಲ್ಲಿ ಹಣ ಬರುತ್ತೆ ಸ್ನೇಹಿತರೆ.
ಇದನ್ನು ನಾನು ನಿಮಗೆ ಖಂಡಿತವಾಗ್ಲೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರಿಗೂ ಹಣ ಬರುತ್ತೆ ಈ ಒಂದು ಯೋಜನೆಯಿಂದ. ಅಲ್ಲಿ ಏನು ಸಾರ್ವಜನಿಕರಿಗಾಗಿ ಮಾಡಿರುವಂಥ ಯೋಜನೆ, ಇಲ್ಲಿ ಏನು ನಮ್ಮ ಕರ್ನಾಟಕದ ಮಹಿಳೆಯರಿಗಾಗಿ ಮಾಡಿರುವಂಥ ಯೋಜನೆ ಸ್ನೇಹಿತರೆ. ಇದು ಯಾರೂ ಕೂಡ ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಇಲ್ಲಿ ಈ ಒಂದು ಯೋಜನೆಯಿಂದ ಇಲ್ಲಿ ನಮ್ಗೆ ಹಣ ಬರ್ತಾ ಇಲ್ಲ. ಯಾಕೆ ಹಣ ಬರ್ತಾ ಇಲ್ಲ? ನೀವು ಇದನ್ನು ಯಾರೂ ಕೂಡ ಕೇಳೋದಿಲ್ಲ. ನಮ್ಗೆ ಇಲ್ಲಿ ಹಣ ಬರದೇ ಇರೋದಕ್ಕೆ ಕಾರಣ ಏನು, ಅದನ್ನಾದರೂ ತಿಳಿಸ್ಕೊಡಿ ಅಂತ ಯಾರೂ ಕೂಡ ಕೇಳೋದಿಲ್ಲ. ಖಂಡಿತವಾಗ್ಲೂ ಹೇಳುವಂಥದ್ದಿಷ್ಟೇ, ನಮ್ಗೆ ಹಣ ಬರ್ತಾ ಇಲ್ಲ ಯಾಕಂತ ಯಾರೂ ಕೂಡ ಕೇಳೋದಿಲ್ಲ. ಇಲ್ಲಿ ನಿಮ್ಗೆ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಬಂದ್ಬಿಟ್ಟೆ ಆಲ್ಮೋಸ್ಟ್ ಸರ್ಕಾರದ ಬೊಕ್ಕಸದಲ್ಲಿ ಒಂದು ಹಣ ಇಲ್ಲ, ಮತ್ತೆ ಸರ್ಕಾರದ ಬೊಕ್ಕಸದಲ್ಲಿ ಒಂದು ಹಣ ಇಲ್ಲ. ಮತ್ತೆ ಇಲ್ಲಿ ನಿಮಗೆ ಹಣ ಬರದೇ ಇರೋದಕ್ಕೆ ಮೇಯ್ನ್ ರೀಸನ್ ಬಂದ್ಬಿಟ್ಟು ಇಲ್ಲಿ ನಿಮಗೆ ನಿಮ್ಮ ಒಂದು ಏನು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಲ್ಲಿ ಡಾಕ್ಯುಮೆಂಟ್ಸ್ಗಳು ಸರಿ ಇಲ್ಲ. ಇಲ್ಲಿ ಕೆಲವರದ್ದು ಡಾಕ್ಯುಮೆಂಟ್ಸ್ ಸರಿ ಇಲ್ಲ. ನಾನು ಯಾರಿಗೆ ಹಣ ಬರ್ತಾ ಇದೆ ಅವರಿಗೆ ಹೇಳ್ತಾ ಇಲ್ಲ, ಇಲ್ಲಿ ಯಾರಿಗೆ ಹಣ ಬಂದಿದೆ ಅವ್ರಿಗೆ ಹೇಳ್ತಾ ಇಲ್ಲ. ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮ್ಮದು ಆ ಜಿಲ್ಲೆ ಈ ಜಿಲ್ಲೆ ನಮ್ಗೆ ಹಣ ಬರ್ತಾ ಇಲ್ಲ ಅಂತ. ಹಾಗಾಗಿ ನಾನು ಅವ್ರಿಗೆ ಮಾತ್ರ ಹೇಳ್ತಿರುವಂಥದ್ದು, ದಯವಿಟ್ಟು ಯಾರು ಕೂಡ ಖಂಡಿತವಾಗ್ಲೂ ಇಲ್ಲಿ ಯಾರಿಗೆ ಹಣ ಬರ್ತಾ ಇದೆ ಅವರಿಗೆ ನಾನು ಖಂಡಿತವಾಗ್ಲೂ ಹೇಳ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಅವ್ರಿಗೆ ಹಣ ಬಂದಿದೆ ಆಲ್ರೆಡಿ ಕೆಲವರಿಗೆ. ಇಲ್ಲಿ ನಿಮಗೆ ಹಣ ಬರ್ತಾ ಇದೆ ಸರಿ, ಆದರೆ ಈ ಒಂದು ಯೋಜನೆಯಿಂದ ಪ್ರತಿಯೊಬ್ಬರು ಕೂಡ ಇಲ್ಲಿ ಏನು ನಾನು ನಿಮ್ಗೆ ಹೇಳುವಂಥದ್ದಿಷ್ಟೇ, ಪ್ರತಿಯೊಬ್ಬರು ಕೂಡ ಏನು ಕಲ್ತ್ಕೊಳ್ಬೇಕಾಗಿರುವಂಥ ಮಾಹಿತಿ ಏನಪ್ಪ ಅಂತಂದರೆ, ಹೇಳಿದ ಕೂಡಲೇ ಖಂಡಿತವಾಗ್ಲೂ ಬರೋದಿಲ್ಲ ಸ್ನೇಹಿತರೆ. ನೀವಿಲ್ಲಿ ಒಂದನ್ನು ಏನು ಏನು ಕರೆಕ್ಟಾಗಿ ತಿಳ್ಕೊಳ್ಳಿ. ಈಗ ನಮ್ಗೆ ಹಣ ಬರಬೇಕು ಅಂದ ತಕ್ಷಣ ಖಂಡಿತವಾಗ್ಲೂ ಕೊಡೋದಿಲ್ಲ ಸರ್ಕಾರ. ನಾವು ಸ್ವಲ್ಪ ಕಷ್ಟಪಡಬೇಕಾಗ್ತದೆ ಸ್ನೇಹಿತರೆ. ಕಷ್ಟ ಅಂತಂದರೆ ಏನಂತ ನೀವು ಕೇಳ್ಬೋದು, ಖಂಡಿತವಾಗ್ಲೂ ಕೇಳ್ತೀರಾ. ಕಷ್ಟ ಅಂತಂದರೆ ಸಿಂಪಲ್ ಸ್ನೇಹಿತರೆ, ನಿಮ್ಮ ಒಂದು ಫೋನ್ ನಂಬರನ್ನ ಕರೆಕ್ಟಾಗಿ ಫಸ್ಟ್ ಕರೆಕ್ಟಾಗಿ ಇಟ್ಕೊಳ್ಳಿ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಮಿಸ್ಟೇಕ್ ಮಾಡ್ತಾ ಇರುವಂಥದ್ದೇ ಅಲ್ಲೇ, ಮೈನ್ ಮಿಸ್ಟೇಕ್ ಮಾಡ್ತಾ ಇರುವಂಥದ್ದೇ ಅಲ್ಲೇ. ತುಂಬ ಅಂದ್ರೆ ತುಂಬ ಜನ, ಅವ್ರಿವ್ರು ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ತುಂಬ ಅಂದ್ರೆ ತುಂಬ ಜನ ಇಲ್ಲಿ ಮೇಯ್ನ್ಲಿ ಮಿಸ್ಟೇಕ್ ಮಾಡ್ತಿರುವಂಥದ್ದೇ ನಿಮ್ಮೊಂದು ಫೋನ್ ನಂಬರಿಂದ. ಇದಾದ ಮೇಲೆ ನಿಮ್ಮ ಒಂದು NCPI ಮ್ಯಾಪಿಂಗನ್ನು ತುಂಬ ಅಂದ್ರೆ ತುಂಬ ಜನ ಮಾಡ್ಕೊಳ್ತಾ ಇಲ್ಲ. NCPI ಮ್ಯಾಪಿಂಗನ್ನು ಯಾಕೆ ಮಾಡ್ಕೊಳ್ತಾ ಇಲ್ಲ? ಖಂಡಿತವಾಗ್ಲೂ ಇಲ್ಲಿ ತುಂಬ ಅಂದ್ರೆ ತುಂಬ ಜನ, ನಾನು ನಿಮಗೆ ಫಸ್ಟ್ ಆಫ್ ಆಲ್ ಹೇಳಿಬಿಟ್ಟಿದ್ದೀನಿ, ತುಂಬ ಅಂದ್ರೆ ತುಂಬ ಜನರಿಗೆ NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ, NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ ಅಂತ. ಯಾರೂ ಕೂಡ ಇಲ್ಲಿ ನಾನು ಖಂಡಿತವಾಗ್ಲೂ ಹೇಳಿದರೆ, ಖಂಡಿತವಾಗ್ಲೂ ಇಲ್ಲಿ ಕೆಲವರಿಗೆ ನಾನು ಹೇಳ್ತೇನೆ, ಕೆಲವರಿಗೆ ಹೇಳಿದರೆ ಅವರು NCPI ಮ್ಯಾಪಿಂಗನ್ನು ಮಾಡಲ್ಲ. ಹಾಗಾಗಿ ನೀವು ಆ ರೀತಿ ಮಾಡಿದರೆ ಖಂಡಿತವಾಗ್ಲೂ ಆಗೋದಿಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ನಾನು ನಿಮಗೆ ಫಸ್ಟ್ ಆಫ್ ಆಲ್ ಎಲ್ರಿಗೂ ಹೇಳ್ತೀನಿ, ನೀವು NCPI ಮ್ಯಾಪಿಂಗನ್ನು ಮಾಡದೇ ಇದ್ದರೆ ಮತ್ತು ನೀವು ಗೃಹಲಕ್ಷ್ಮಿ ಯೋಜನೆ ಹಣ ಬರಬೇಕು ಬರಬೇಕಂತ ಹೇಳ್ತಾ ಇದ್ದರೆ ಖಂಡಿತವಾಗ್ಲೂ ನೀವು NCPI ಮ್ಯಾಪಿಂಗನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಬೇಕಾಗ್ತದೆ. NCPI mapping ಯಾರು ಮಾಡಿಲ್ಲ ಅವ್ರಿಗೆ ದಯವಿಟ್ಟು ಎಲ್ರಿಗೂ ಕೂಡ ಇಲ್ಲಿ ಹೇಳ್ತಾ ಇರುವಂಥದ್ದು, NCPI ಮ್ಯಾಪಿಂಗನ್ನು ಯಾರು ಮಾಡ್ಕೊಂಡಿಲ್ಲ ನಿಮ್ಗೆ ಹಣ ಬರೋದಿಲ್ಲ.
ಇಲ್ಲಿ ಇದಾದ ಮೇಲೆ eKYC ಮಾಡಿಲ್ಲ ತುಂಬ ಅಂದರೆ ತುಂಬ ಜನ. ನಾನು ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ, eKYC ಮಾಡ್ಕೊಳ್ಳಿ, eKYC ಮಾಡ್ಕೊಳ್ಳಿ, eKYC ಮಾಡ್ಕೊಳ್ಳಿ. ಇಲ್ಲಿ ಫಸ್ಟ್ ಆಫ್ ಆಲ್ eKYC ಮಾಡ್ಕೊಳ್ಳಿ, eKYC ಮಾಡ್ಕೊಳ್ಳಿ, eKYC ಮಾಡ್ಕೊಳ್ಳಿ ಅಂತ ಯಾಕೆ ನಾನು ಹೇಳ್ತೀನಿ ಅಂತಂದರೆ, ತುಂಬ ಅಂದರೆ ತುಂಬ ಜನರಿಗೆ ನಾನು ಹೇಳುವಂಥ ಒಂದು ಖಂಡಿತವಾಗ್ಲೂ ಈ ರೀತಿ eKYC ಮಾಡ್ಕೊಳ್ಳಿ, eKYC ಮಾಡ್ಕೊಳ್ಳಿ ಅಂತ ಹೇಳಿದಾಗ ತುಂಬ ಅಂದರೆ ತುಂಬ ಜನ ಸಿಲ್ಲಿಯಾಗಿ ತಗೊಳ್ತೀರ. ಅಂತಂದರೆ ಏನು ಇರಲಿ ಬಿಡುಗರು, eKYC ಮಾಡಿಲ್ಲ ಅಂದ ತಕ್ಷಣ ಏನಾಗುತ್ತೆ, ಈ ರೀತಿ ಕೇಳ್ತಾ ಇರುವಂಥದ್ದು. ಈ ಒಂದು ಮಾಹಿತಿಯನ್ನು ಖಂಡಿತವಾಗ್ಲೂ ನಾನು ಹೇಳ್ತೀನಲ್ಲ, ಖಂಡಿತವಾಗ್ಲೂ ನಾನು ಖಂಡಿತವಾಗ್ಲೂ ರಿಸರ್ಚ್ ಮಾಡಿ ಖಂಡಿತವಾಗ್ಲೂ ಹುಡುಕಿ ನಾನು ನಿಮಗೆ ಏನು ತಂದು ಕೊಡ್ತಾ ಇರುವಂಥದ್ದು ಬಿಟ್ಟರೆ ಖಂಡಿತವಾಗ್ಲೂ ಹೇಳ್ತೀನಲ್ಲ ಸ್ನೇಹಿತರೆ, ಸುಮ್ಮ ಸುಮ್ಮನೆ ಹೇಳೋದಿಲ್ಲ ಸ್ನೇಹಿತರೆ. ನಾವು ಖಂಡಿತವಾಗ್ಲೂ ಇಲ್ಲಿ ಏನಿಲ್ಲ ಅಂತಂದ್ರೂ ಕೂಡ ಆಲ್ಮೋಸ್ಟ್ ಎಲ್ಲರೂ ಕೂಡ ಇಲ್ಲಿ ಈ ಒಂದು ಯೋಜನೆಯಿಂದ ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಬೇಕು. ಈ ಒಂದು ಯೋಜನೆಯಿಂದ ಎಲ್ಲರೂ ಕೂಡ ಇಲ್ಲಿ ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಯಿಂದ ಹಣವನ್ನು ಮಾಡಬೇಕಂತಂದರೆ ನಿಮ್ಗೆ 2-2 ಸಾವಿರ ರೂಪಾಯಿ ಪ್ರತಿ ತಿಂಗಳು ಹಣವನ್ನು ಪಡ್ಕೊಳ್ಬೇಕಂತಂದರೆ ಇಲ್ಲಿ ನಾನು ಹೇಳುವಂಥ ಕೆಲಸವನ್ನು ಪ್ರತಿಯೊಬ್ಬರು ಕೂಡ ಚಾಚು ತಪ್ಪದೆ ಮಾಡಬೇಕಾಗ್ತದೆ. ಒಂದು eKYC ಮಾಡ್ಕೊಳ್ಳಿ. ನಾನು ನಿಮಗೆ ಸಿಂಪಲ್ ಸಿಂಪಲ್ ಆಗಿರುವಂಥ ಏನು ಸಿಂಪಲ್ ಸಿಂಪಲ್ ಆಗಿರುವಂಥ ಒಂದು ಏನು ಟ್ರಿಕ್ಸ್ ಆ್ಯಂಡ್ ಏನು ಟಿಪ್ಸನ್ನು ಹೇಳ್ಕೊಡ್ತಾ ಇರುವಂಥದ್ದು. ಖಂಡಿತವಾಗ್ಲೂ ಯಾರಿಗೂ ಕೂಡ ಕಷ್ಟ ಆಗಿರುವಂಥ ಯಾವುದೇ ಒಂದು ಮಾಹಿತಿಯನ್ನು ನಾನು ಕೊಡ್ತಾ ಇಲ್ಲ. ಖಂಡಿತವಾಗ್ಲೂ ಸಿಂಪಲ್ ಆಗಿರುವಂಥದ್ದನ್ನು ನೀವು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಇಲ್ಲಿ ಬೆನಿಫಿಟ್ ಆಗುತ್ತೆ. ಎಲ್ರಿಗೂ ಬೆನಿಫಿಟ್ ಅಂತಂದರೆ ಮೇಯ್ನ್ಲಿ ಬಂದ್ಬಿಟ್ಟೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಪ್ರತಿಯೊಂದು ಯೋಜನೆಯಿಂದನೂ ನಿಮ್ಗೆ ಹಣ ಬರುತ್ತೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ನೀವು ಆ ಜಿಲ್ಲೆಗೆ ಹಣ ಬಂದಿಲ್ಲ, ಈ ಜಿಲ್ಲೆಗೆ ಹಣ ಬಂದಿಲ್ಲ, ನೋವೇ ಚಿಂತೆಯನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಯಿಂದ ಹಣವನ್ನು ಮಾಡ್ಬೋದು. ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಇಲ್ಲಿ ಹಣವನ್ನು ಪಡ್ಕೊಂಡು ಈ ಒಂದು ಯೋಜನೆಯಿಂದ ಎಲ್ಲರೂ ಕೂಡ ಹಣವನ್ನು ಖಂಡಿತವಾಗ್ಲೂ ಪಡ್ಕೊಳ್ಬೋದು. ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಅಂತಲೇ ನಾನು ಹೇಳ್ತಾ ಇರುವಂಥದ್ದು. ಇಲ್ಲಿ ಏನು ಮೇಯ್ನಾಗಿ ತುಂಬ ಅಂದರೆ ತುಂಬ ಜನರದ್ದು eKYC ಆಗಿಲ್ಲ. ನಾನು ನಿಮ್ಗೆ ಫಸ್ಟ್ ಆಫ್ ಆಲ್ ಹೇಳಿಬಿಟ್ಟಿದ್ದೀನಿ, eKYC ಮಾಡ್ಕೊಳ್ಳಿ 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 ಅಂತ. ತುಂಬ ಅಂದರೆ ತುಂಬ ಜನ ಮಾಡ್ಕೊಳ್ತಾ ಇಲ್ಲ. ಮತ್ತು ನಿಮ್ಮ ಒಂದು ಏನು ರೇಷನ್ ಕಾರ್ಡ್ ಆಗಿರ್ಬೋದು, ಪಾನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಮತ್ತು ಏನು ಆಲ್ಮೋಸ್ಟ್ ಎಲ್ಲ ಒಂದು phone, ration card, Aadhaar card, PAN card ಪ್ರತಿ ಒಂದನ್ನು ನೀವು ಖಂಡಿತವಾಗ್ಲೂ ಎಲ್ಲರೂ ಕೂಡ ಕರೆಕ್ಟಾಗಿ ಇಟ್ಕೊಳ್ಬೇಕಾಗ್ತದೆ. ನೀವು ಈ ಒಂದು ಕೆಲಸವನ್ನು ಮಾಡ್ತೀರ, ನಾನು ಹೇಳಿದ್ನಲ್ಲ, phone, ration card, Aadhaar card, PAN card ಎಲ್ಲ ಇದನ್ನು ಫೋನನ್ನು ಮತ್ತು ನಿಮ್ಮ ಒಂದು ಫೋನ್ ಸಿಮ್ಮನ್ನು, ration card, Aadhaar card, PAN ಕಾರ್ಡನ್ನು ಇದಿಷ್ಟನ್ನು ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಎಲ್ಲರಿಗೂ ಈ ಒಂದು ಯೋಜನೆಯಿಂದ ನೀವು ಏನಿಲ್ಲ ಅಂತಂದರೂ ಕೂಡ ಮಿನಿಮಮ್ ಅಂತಂದರೂ ಕೂಡ ಹಣವನ್ನು ಮಾಡ್ಬೋದು.
ಮತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರುವಂಥದ್ದು, ಯಾರ್ಯಾರಿಗೆ ಹಣ ಬರುತ್ತೆ, ನಮಗೆ ಮಾತ್ರ ಹಣ ಬರುತ್ತಾ ಅಥವಾ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ ಅಂತ ಹೇಳ್ತಿರುವಂಥದ್ದು, ನಮಗೆ ಮಾತ್ರ ಹಣ ಬರುತ್ತೆ, ಯಾರ್ಯಾರಿಗೆ ಹಣ ಬರುತ್ತೆ ತಿಳಿಸ್ಕೊಡಿ ಅಂತ. ಖಂಡಿತವಾಗ್ಲೂ ನಿಮಗೆ ಮಾತ್ರ ಅಲ್ಲ, ಕೆಲವ್ರು ಕೇಳ್ತಿರುವಂಥದ್ದು ಹೇಗಪ್ಪ ಅಂತಂದರೆ, ಹಾಗಾದರೆ ನಮಗೆ ಮಾತ್ರ ಹಣ ಬರುತ್ತೆ, ಎಲ್ರಿಗೂ ಹಣ ಬರುತ್ತೆ ಅಂತ. ಖಂಡಿತವಾಗ್ಲೂ ಹೇಳ್ತೀನಲ್ಲ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಪ್ರತಿಯೊಂದು ಯೋಜನೆಯಿಂದನೂ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ. ಎಲ್ಲರೂ ಕೂಡ ಈ ಒಂದು ಯೋಜನೆಯಿಂದ ಹಣವನ್ನು ಪಡೆದುಕೊಳ್ಬಹುದು. ಆ ಜಿಲ್ಲೆಯವರಿಗೆ ಈ ಜಿಲ್ಲೆಯವರಿಗೆ ಮಾತ್ರ, ಅವ್ರಿಗೆ ಮಾತ್ರ ಹಣ ಬರುತ್ತೆ, ಇವ್ರಿಗೆ ಮಾತ್ರ ನೋ ವೇ. ಇಲ್ಲಿ ಎಲ್ಲರೂ ಎಲ್ಲ ಯೋಜನೆಯ ಒಂದು ಮಹಿಳೆಯರಿಗೆ ಮಾತ್ರ ಇಲ್ಲಿ ಹಣ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಪ್ರತಿಯೊಬ್ಬರಿಗೂ ಹಣ ಬರುತ್ತೆ. ಮಿನಿಮಮ್ ಅಂತಂದ್ರೂ ಕೂಡ ಇಲ್ಲಿ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ಹಣವನ್ನು ಮಾಡ್ಬೋದು. ಇಲ್ಲಿ ಈ ಒಂದು ಯೋಜನೆಯಿಂದ ಅವ್ರಿಗೆ ಹಣ ಬರೋದಿಲ್ಲ, ಇವ್ರಿಗೆ ಹಣ ಬರೋದಿಲ್ಲ ಅಂತ ಮಾತೇ ಇಲ್ಲ. ಇಲ್ಲಿ ಏನು ಎಷ್ಟು ಜನ ಮಹಿಳೆಯರಿದ್ದೀರಾ ನಿಮ್ಮೆಲ್ರಿಗೂ ಕೂಡ ಇಲ್ಲಿ ಹಣ ಬರಲಿ, ಎಲ್ರಿಗೂ ಹಣ ಬರುತ್ತೆ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ಏನು ಗೃಹಲಕ್ಷ್ಮಿ ಯೋಜನೆ ಇರುವಂಥದ್ದೇ ನಿಮ್ಮ ಒಂದು ಏನು ಸಾರ್ವಜನಿಕರಿಗಾಗಿ. ಆ ಒಂದು ಯೋಜನೆಗಳು ನಾವು ನಿಮಗೆ ಖಂಡಿತವಾಗ್ಲೂ ಕಂಟಿನ್ಯೂಸ್ ಆಗಿ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ನೀವು ಖಂಡಿತವಾಗ್ಲೂ ಅದನ್ನು ತಿಳ್ಕೊಂಡು ಖಂಡಿತವಾಗ್ಲೂ ಅದಕ್ಕೆ ಅಪ್ಲೈ ಮಾಡ್ಬೋದು. ಖಂಡಿತವಾಗ್ಲೂ ನಮ್ಮ ಒಂದು Ashray Updates Kannada YouTube ಚಾನಲಿಂದ ಖಂಡಿತವಾಗ್ಲೂ ಎಲ್ರಿಗೂ ಮಾಹಿತಿ ಬರ್ತಾ ಇರುತ್ತೆ. ಖಂಡಿತವಾಗ್ಲೂ ಎಲ್ಲರೂ ಕೂಡ ತಿಳ್ಕೊಂಡು ಯೋಜನೆಗಳ ಬಗ್ಗೆ ಅಪ್ಡೇಟ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಮತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು ಏನಪ್ಪ ಅಂತಂದರೆ PM Kisan ಯೋಜನೆ ಬಗ್ಗೆ. ನಮಗೆ PM Kisan ಯೋಜನೆ ಹಣ ಕೂಡ ನಮ್ಮ ಏನು ಬಂದಿಲ್ಲ, ಬರ್ತಾ ಇಲ್ಲ ಅಂತ. PM Kisan ಯೋಜನೆ ಬಗ್ಗೆಯೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಏನೂ ಕೂಡ ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. PM Kisan ಯೋಜನೆ ಬಗ್ಗೆ ಖಂಡಿತವಾಗ್ಲೂ ನಾನು ನಿಮಗೆ ಕಂಪ್ಲೀಟ್ ಆದ ಒಂದು ಮಾಹಿತಿಯೊಂದಿಗೆ ಬರ್ತೀನಿ. PM Kisan ಯೋಜನೆ ಹಣನೂ ಕೂಡ ಇಲ್ಲಿ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೋದು. PM Kisan ಯೋಜನೆಯಿಂದ ಏನಿಲ್ಲ ಅಂತಂದ್ರೂ ಕೂಡ ರೈತರು 2-2 ಸಾವಿರ ರೂಪಾಯಿ ಹಣವನ್ನು ಪಡ್ಕೊಳ್ಬೋದು. ಖಂಡಿತವಾಗ್ಲೂ ಎಲ್ಲರಿಗೂ ಹೆಲ್ಪ್ ಆಗುತ್ತೆ PM Kisan ಯೋಜನೆ ಹಣದಿಂದನೂ ಕೂಡ. ಇಲ್ಲಿ PM Kisan ಯೋಜನೆ ಹಣನೂ ಕೂಡ ತುಂಬ ಅಂದರೆ ತುಂಬ ಜನರಿಗೆ ಇಂಪಾರ್ಟೆಂಟ್ ಆಗಿದೆ ಅಲ್ಲ ಇಂಪಾರ್ಟೆಂಟ್. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಇಲ್ಲಿ ಏನು PM Kisan ಯೋಜನೆ ಬಗ್ಗೆ ತುಂಬ ಅಂದರೆ ತುಂಬ ಜನ ಹೇಳ್ತಾ ಇದ್ದಾರೆ. ತುಂಬ ಒಂದು ಒಳ್ಳೆಯ ಯೋಜನೆ, ಖಂಡಿತವಾಗ್ಲೂ ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡಿ ಅಂತ. ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಇವತ್ತಿನೊಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡ್ಕೊಳ್ಳಿ. ಮೇಯ್ನ್ ಇಲ್ಲಿ ಕಮೆಂಟನ್ನು ಮಾಡ್ಕೊಳ್ಳಿ, ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ ಮುಂದಿನ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ಏನು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತಾ ಹೋಗ್ತೀನಿ. ಎಲ್ಲರೂ ಕೂಡ ನಮ್ಮ ಒಂದು Ashray Update Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಬಾಯ್.